ನಾನು ನಿನ್ನೆ ಹೇಳ್ದಂಗೆ ನಂಬಿಕೆ ಮತ್ತು ವಿಶ್ವಾಸ ನಮಗೆ ಮೂಲ ಆಧಾರವಾಗುತ್ತೆ. ಅಂದರೆ ನಾವು ಏನೇನೆಲ್ಲ ನೋಡಿರ್ತೀರಿ, ಕೇಳಿರ್ತೀರಿ, ಓದಿರ್ತೀರಿ, ಅನುಭವಿಸಿರ್ತೀರಿ, ಇದೆಲ್ಲವೂ ಕೂಡ ನಮ್ಮ ಇಡೀ ಜೀವನದ ಒಂದು ಮರವನ್ನು ಸಮೃದ್ಧಗೊಳಿಸೋದಕ್ಕೆ ನಂಬಿಕೆ ವಿಶ್ವಾಸಗಳಾಗಿ ಅದೆಲ್ಲವೂ ರೂಪಾಂತರಣಗೊಳ್ತದೆ. ಸೊ ಬದಲಾವಣೆ, ಪರಿವರ್ತನೆ, ರೂಪಾಂತರಣ ಈ ಮೂರಕ್ಕೂ ವ್ಯತ್ಯಾಸಗಳನ್ನ ಚೆನ್ನಾಗಿ ತಿಳ್ಕೊಳ್ಳಿ. ಬದಲಾವಣೆ ಒಂದನೇ ಹಂತದಲ್ಲಿ, ಪರಿವರ್ತನೆ ಎರಡನೇ ಹಂತದಲ್ಲಿ, ರೂಪಾಂತರಣ ಮೂರನೇ ಹಂತದಲ್ಲಿ. ಬದಲಾವಣೆಗೆ ನೀವು 10 ರೂಪಾಯಿ, 100 ರೂಪಾಯಿ, 1000 ರೂಪಾಯಿ ಅದಕ್ಕೆ ನೀವು ವ್ಯಾಲ್ಯೂವನ್ನು ಫಿಕ್ಸ್ ಮಾಡ್ಬೋದು. ಸುಮ್ಮನೆ ಅರ್ಥ ಆಗಲಿ ಅನ್ನೋದಕ್ಕೋಸ್ಕರ ಗಣಿತದಲ್ಲಿ ಹೇಳ್ತಾ ಇದ್ದೀನಿ. ಪರಿವರ್ತನೆಗೆ ನೀವು 100 ರೂಪಾಯಿ, 1000 ರೂಪಾಯಿ, ಒಂದು 10,000 ಅಂತ ಇಟ್ಕೊಳ್ಬೋದು. ಸೊ ರೂಪಾಂತರಣಕ್ಕೆ ನೀವು 1,000, 10,000, 1 ಲಕ್ಷ ಅಂತ ಬೇಕಾದ್ರೆ ಕರ್ಕೊಳ್ಬೋದು. ಇದು ಒಂದಾದ್ಮೇಲೆ ಒಂದು, ಒಂದಾದ್ಮೇಲೆ ಒಂದು, ಅಂದರೆ ಮಗ, ಅಪ್ಪ, ತಾತ ಈ ರೂಪದಲ್ಲಿ ಬೇಕಾದ್ರೆ ನೀವು ತಿಳ್ಕೊಳ್ಬೋದು. ಸೊ ಮೂರು ಜನಕ್ಕೂ ವ್ಯತ್ಯಾಸ ಇದೆ. ಮಗನೇ ಬೇರೆ, ಮಗನ ತಂದೆ ಬೇರೆ, ತಂದೆಯ ತಂದೆ ತಾತ ಬೇರೆ. ಆದ್ದರಿಂದ ಈ ಮೂರಕ್ಕೂ ವ್ಯತ್ಯಾಸ ಇದೆ. ಹಂಗಾಗಿ ನಿಮ್ಮ ಮನಸ್ಸಿನಲ್ಲಿ ಮೂಲವಾಗಿ ಆ ಒಂದು ಬದಲಾವಣೆಗಳು ನೀವು ಕೇಳಿರೋದು, ನೋಡಿರೋದು, ಅನುಭವಿಸಿರೋದು, ಮಾತಾಡಿರೋದು ಇದೆಲ್ಲವೂ ಕೂಡ ನಂಬಿಕೆ ವಿಶ್ವಾಸವಾಗಿ ಒಳಗಡೆ ಹೋಗಿ ರೂಪಾಂತರಣಗೊಳ್ತದೆ. ಆ ರೂಪಾಂತರಣಗಳೇ ನಿಮ್ಮ ಬದುಕಲ್ಲಿ ಪ್ಲಸ್ಸು ಮೈನಸನ್ನು ತಂದುಕೊಡೋದು, ಲಾಭ ನಷ್ಟವನ್ನು ತಂದುಕೊಡೋದು, ಆರೋಗ್ಯ ಅನಾರೋಗ್ಯವನ್ನು ತಂದುಕೊಡೋದು, ಸೊ ಉನ್ನತಿ ಅವನತಿಯನ್ನು ತಂದುಕೊಡೋದು. ಆದ್ದರಿಂದ ಒಳಗಡೆ ನೀವು ಮಾತಾಡುವಂಥ ಮಾತುಗಳು ಹೇಗೆ ಪ್ರಭಾವ ಬೀರುತ್ತೆ ಅಂತಂದರೆ, ಅಗೈನ್ ಮತ್ತೆ ಪಂಚತತ್ವಗಳ ಮೂಲಕ ನಮಗೆ ಒಂದೊಂದಾಗಿ ಪ್ರಮಾಣಗಳು ಅಂದರೆ ಪರ್ಸೆಂಟೇಜಲ್ಲಿ ಒಬ್ಬೊಬ್ಬರು ಒಂದೊಂದು ಪರ್ಸೆಂಟೇಜಲ್ಲಿ ಹಿಡ್ಕೊಂಡು ಬರ್ತಾರೆ. ಉದಾಹರಣೆಗೆ ಪೃಥ್ವಿ ತತ್ವ. ಪೃಥ್ವಿ ತತ್ವದ ಮೂಲ ಆಕರ್ಷಣೆ ಏನು ಅಂದರೆ, ಮೂಲ ತತ್ವ ಏನು ಅಂದರೆ ಆಕರ್ಷಣೆ, ಅಂದರೆ ಗುರುತ್ವಾಕರ್ಷಣೆ, ಅಟ್ರಾಕ್ಷನ್ ಮಾಡೋದು ಭೂಮಿಯ ತತ್ವ. ಇದು ಬಿಟ್ಟರೆ ನೆಕ್ಸ್ಟ್ ಏನು, ಬೆಳೆಸುತ್ತೆ ಭೂಮಿ ಎಲ್ಲವನ್ನು, ಬೀಜ ಹಾಕಿ ಬೆಳೆಸುತ್ತೆ, ಎಲ್ಲವನ್ನು ಬೆಳೆಸ್ತಾ, ಹುಲ್ಲು ಬೆಳೆಸುತ್ತೆ, ಗಿಡ ಮರಗಳನ್ನು ಬೆಳೆಸುತ್ತೆ. ಸೊ ಗಂಡು ಹೆಣ್ಣು ಸೇರಿದ್ರೆ ಮತ್ತೆ ಮಕ್ಕಳಾಗ್ತವೆ. ಸೊ ಬೆಳೆಸೋದು ಭೂಮಿಯ ಮೂಲ ಗುಣ ಏನು ಅಂದರೆ ಬೆಳೆಸೋದು. ಅದಾದಮೇಲೆ ಬುದ್ಧಿವಂತಿಕೆ, ಬುದ್ಧಿಯನ್ನು ನೀಡುತ್ತೆ ಪೃಥ್ವಿ ತತ್ವ. ಇದಕ್ಕೆ ಕೆಲವರು ಈ 5 ತತ್ವಗಳಲ್ಲಿ ಮನುಷ್ಯರು ಈ ನಂಬಿಕೆ ವಿಶ್ವಾಸವನ್ನು ಯಾವ್ಯಾವ ಪ್ರಮಾಣದಲ್ಲಿ ಎಷ್ಟು ಪ್ರಮಾಣದಲ್ಲಿ ಇಟ್ಕೊಂಡಿರ್ತಾರೆ ಅಂದರೆ ಈ ಥರ ಆಕರ್ಷಣೆಗೆ ಅವ್ರ ಮಾತುಗಳು, ಅವ್ರ ಚಿಂತನೆಗಳು, ಅವ್ರ ಜೀವನ ಇದೆಲ್ಲವೂ ಕೂಡ ಆಕರ್ಷಣೀಯವಾಗಿರುತ್ತೆ. ಸೊ ಬೆಳೆಯೋದಕ್ಕೋಸ್ಕರ ಮಾತಾಡ್ತಾರೆ, ಇಲ್ಲಾಂದರೆ ಬುದ್ಧಿವಂತಿಕೆಯ ಮಾತುಗಳನ್ನು ಆಡ್ತಾರೆ. ಯಾರ್ಯಾರು ಇದನ್ನು ಮಾಡ್ತಾರೆ ಇವರೆಲ್ಲ ಪೃಥ್ವಿ ತತ್ವದಲ್ಲಿ ಆಲೋಚಿಸ್ತಾ ಇದ್ದಾರೆ, ಪೃಥ್ವಿ ತತ್ವದಲ್ಲಿ ಮಾತಾಡ್ತಾ ಇದ್ದಾರೆ ಅಂತ ನೀವು ತಿಳ್ಕೊಳ್ಬೋದು. ಜಲತತ್ವ. ಜಲತತ್ವ ಏನು? ಶುದ್ಧತೆ.
ಜಲ ಅಂತಂದ್ರೆ ಏನು? ಶುದ್ಧಗೊಳಿಸೋದು. ಮೂಲವಾಗಿ ನಮಗೆ ಶುದ್ಧಗೊಳಿಸುವಂಥದ್ದಕ್ಕೆ ಜಲ ಅಶುದ್ಧಗೊಂಡು ಬಿಟ್ಟಿರುತ್ತೆ, ಗಲೀಜಾಗ್ಬಿಟ್ಟಿರುತ್ತೆ. ಬಟ್ಟೆ ತೊಳಿತೀರಿ, ಮನೆ ತೊಳಿತೀರಿ, ಸ್ನಾನ ಮಾಡ್ತೀರಿ, ಹಸು ತೊಳಿತೀರಿ, ನಾಯಿ ತೊಳಿತೀರಿ, ಪ್ರತಿಯೊಂದನ್ನು ನಾವು ದಿನನಿತ್ಯ ತೊಳಿತಾ ಹೋಗ್ತೀರಿ, ಒರೆಸ್ತಾ ಹೋಗ್ತೀರಿ. ಕಾರು ಗಾಡಿ ಸರ್ವಿಸಿಗೆ ಬಿಡ್ತೀರಿ, ಏನದು? ತೊಳೆಯೋದು, ತೊಳೆಯೋ ಕ್ರಿಯೆ ಅಂದರೆ ಶುದ್ಧಗೊಳಿಸುವಂಥ ಕ್ರಿಯೆ. ಜಲದ ಮೂಲ ತತ್ವ ಏನು ಅಂತಂದರೆ ಶುದ್ಧತೆ. ಎರಡನೇದೇನು? ಬಾಯಾರಿಕೆಯನ್ನು ನೀಗಿಸುತ್ತೆ. ಸೊ ನಾವು ಸೇವನೆ ಮಾಡ್ತೀರಿ. ಮೂರನೇದೇನು? ಪ್ರಾಣ, ಅಂದರೆ ಪ್ರಾಣ ಉಳಿಸುತ್ತೆ. ಸೊ ಜಲತತ್ವದಲ್ಲಿ ಆಲೋಚಿಸುವಂಥವ್ರು, ಮಾತಾಡುವಂಥವ್ರು ಈ ಮೂರು ಗುಣಗಳನ್ನು ಇಟ್ಕೊಂಡಿರ್ತಾರೆ. ಅವ್ರು ಯಾವಾಗಲೇ ಮಾತಾಡಿದ್ರು ಪರಿಶುದ್ಧವಾಗಿ ಮಾತಾಡ್ತಾರೆ. ಆ ಶುದ್ಧತೆಗೋಸ್ಕರ ಮಾತಾಡ್, ನಾನು ಮನೆ ಮಾತ್ರ ನೀಟಾಗಿ ಇಟ್ಕೊಂಡಿರ್ತೀನಿ ಅಂತ ಒಂದು ಚೂರು ಗಲೀಜಾಗ್ಬಿಡಲ್ಲ. ಸೊ ಜಲತತ್ವ ಬರೀ ಶುದ್ಧತೆ, ನೀಟಾಗಿ ಅಡುಗೆ ಮಾಡ್ಬೇಕು. ನನಗೆ ರಾತ್ರಿ ಹೊತ್ತು ಪಾತ್ರೆ ತೊಳೆದು ಇಟ್ಟಿಲ್ಲ ಅಂತಂದರೆ ನಿದ್ದೆ ಬರಲ್ಲ ನನಗೆ. ಅದಕ್ಕೆ ಎಲ್ಲ ಊಟ ಮಾಡಾದ್ಮೇಲೆ ಎಲ್ಲ ಪಾತ್ರೆ ತೊಳೆದು ಕ್ಲೀನಾಗಿ ಒರೆಸಿ ದಬಾಕ್ಬಿಟ್ಟು ಮಡಗ್ಬಿಡ್ತೀನಿ. ಬೆಳಿಗ್ಗೆ ಬಂದಾಗ ಒಂಚೂರು ಸ್ಮೆಲ್ ಇರಬಾರ್ದು, ನೀಟ್ನೆಸ್, ಶುದ್ಧತೆ. ಇವರೆಲ್ಲ ಜಲತತ್ವದ ಬಗ್ಗೆ ಮಾತಾಡ್ತಾರೆ. ಒಂದು ಚೂರು ಗಲೀಜಾದರೆ ಬಟ್ಟೆ ಬಿಚ್ಚಾಕ್ಬಿಡ್ತಾನೆ, ಬಿಚ್ಚಾಕ್ಬಿಟ್ಟು ಬೇರೆ ಬಟ್ಟೆ ಹಾಕತ್ತಾನೆ. ಸೊ ಒಂದು ಚೂರು ಗಲೀಜಾಗಬಾರ್ದು. ಕೆಲವರು ಬಾಸ್ಗಳಿರ್ತಾರೆ, ಕಾರ್ ಓಡಿಸಿದ್ರೆ ನೋಡಿ ಇಲ್ಲಿ ಗಲೀಜೈತೆ ಒರೆಸು ಅಂದ್ಬಿಟ್ಟು ಕರ್ಕೊಂಡು, ಸ್ವಲ್ಪನೇ ಕಣ್ಣಿಗೆ ಕಾಣಿಸಲ್ಲ ನಮಗೆ, ಅವನಿಗೆ ಬರೀ ಕಣ್ಣಲ್ಲಿ ಕಾಣಿಸ್ತಾ ಇತ್ತು. ಒರೆಸು ಅಂತ ನೀಟಾಗಿರ್ಬೇಕು, ಆಫೀಸ್ ನೀಟಾಗಿರ್ಬೇಕು, ಕಾರ್ ನೀಟಾಗಿರ್ಬೇಕು, ಊಟ ನೀಟಾಗಿರ್ಬೇಕು, ಬಟ್ಟೆ ನೀಟಾಗಿರ್ಬೇಕು. ಇವರೆಲ್ಲ ಯಾರು? ಜಲತತ್ವಕ್ಕೆ ಸಂಬಂಧಪಟ್ಟಂಥವ್ರು. ನೆಕ್ಸ್ಟ್ ಏನು? ಬಾಯಾರಿಕೆ. ಅದು ಸಹಜ, ಎಲ್ರಿಗೂ ಬಾಯಾರಿಕೆ ಆಗ್ತದೆ, ನೀಗ್ತಾರೆ. ಬಟ್ ಆ ಬಾಯಾರಿಕೆಯನ್ನು ಆಲೋಚನೆ ರೂಪದಲ್ಲಿ ತೋರಿಸ್ತಾರೆ, ಮಾತಿನ ರೂಪದಲ್ಲಿ ತೋರಿಸ್ತಾರೆ. ಬಾಯಾರಿಕೆ ಆಗ್ತಾ ಇದೆ ಅನ್ನೋದನ್ನು ಕೆಲವರು ಆಲೋಚನೆ ಮಾಡಿ ಮಾತಿನ ರೂಪದಲ್ಲಿ ಹೇಳ್ತಾರೆ. ಕೆಲವರು ಡೈರೆಕ್ಟಾಗಿ ಕೇಳ್ಬಿಡ್ತಾರೆ, ನಾನು ಬಾಯ ಕೊಡಪ್ಪ, ನಂಗೆ ದಾವರಾಗ್ತಾ ಇದೆ, ನೀರು ಕೊಡು ಅಂತ. ಮತ್ತೆ ಕೆಲವರು ಕೇಳಲ್ಲ, ಅದನ್ನು ಸೂಕ್ಷ್ಮವಾಗಿ ಅರ್ಥ ಮಾಡ್ಕೊಳ್ಳಿ ಅನ್ನೋ ರೀತಿ ಹೇಳ್ತಾರೆ. ಅದು ಮುಂದಕ್ಕೆ ಬರ್ತೀನಿ. ನೆಕ್ಸ್ಟ್ ಪ್ರಾಣ, ಪ್ರಾಣ ಉಳಿಸುತ್ತೆ. ಪ್ರಾಣ ಉಳಿಸುವಂಥ ಮಾತುಗಳನ್ನು ಆಡ್ತಾ ಇರ್ತಾರೆ. ಬೀಸೋ ದೋಣಿಗೆ ತಪ್ಪಿಸ್ಕೊಂಡ್ರೆ 100 ವರ್ಷ ಆಯುಸ್ಸು, ನಿನಗೇನು ತಲೆ ಕೆಟ್ಟೈತಾ, ಯಾಕೆ ಹೋಗ್ತಾ ಇದೆಯಾ ಅಲ್ಲಿಗೆ, ಹೋಗ್ಬೇಡ, ಸತ್ಗಿತ್ತು ಹೋಗ್ಬಿಟ್ರೆ ಏನಪ್ಪ ಮಾಡೋದು, ಹೋಗ್ಲೇ ಬೇಡ ಬಿಡೆಯ, ಒಂದಷ್ಟು ಆಸ್ತಿ ಹೋದ್ರೆ ಹೋಗ್ಲಿ, ಒಂದಷ್ಟು ದುಡ್ಡು ಹೋದ್ರೆ ಹೋಗ್ಲಿ, ಜೀವ ಉಳಿತದಲ್ಲ. ಆಸ್ತಿ ಹೋದರೆ ಮತ್ತೆ ಸಂಪಾದನೆ ಮಾಡ್ಕೋಬೋದು, ಜೀವ ಹೋದ್ರೆ ಬರ್ತದ? ಬರಲ್ಲ. ಪ್ರಾಣದ ಬಗ್ಗೆ ಮಾತಾಡ್ತಾ ಇರ್ತಾನೆ. ಅವಾಗ ತಿಳ್ಕೊಳ್ಳಿ ಇವನು ಜಲತತ್ವದ ಬಗ್ಗೆ ಮಾತಾಡ್ತಾವನೆ ಅಂತ. ಯಾಕೆಂದರೆ ಅವನ ಒಳಗಡೆ ಬರೀ ಪ್ರಾಣದ ಬಗ್ಗೆನೇ ಯೋಚನೆ ಮಾಡ್ತಾ ಇರೋದ್ರಿಂದ ಅದು ಮಾತುಗಳ ರೂಪದಲ್ಲಿ ಹೊರಗೆ ಬರ್ತದೆ. ಅಗ್ನಿತತ್ವ. ಅಗ್ನಿತತ್ವ ಅಂದ್ರೆ ಏನು ಅಂತಂದರೆ ಅಂತ್ಯಗೊಳಿಸೋದು ಅಥವಾ ನಾಶ ಮಾಡೋದು. ಮುಕ್ತಿ ಮೋಕ್ಷ ಅಂತ ಬೇಕಾದ್ರೆ ತಿಳ್ಕೊಳ್ಳಿ. ಇವಾಗ ಯಾರಿಗೋ ಒಬ್ರಿಗೆ ಪಾಪ ಮಕ್ಕಳಿಲ್ಲ, ಅವರು ಮಕ್ಕಳಿಲ್ಲ ಅಂತಂದರೆ ಈ ಸಮಸ್ಯೆಗಳಿಗೆ ಪರಿಹಾರ ಕೊಡೋದು ನಾನು ಇದೇ ಮೆಥಡಲ್ಲಿ. ಮಕ್ಕಳಿಲ್ಲ ಅವ್ರಿಗೆ, ಮಕ್ಕಳಿಲ್ಲದೆ ಇದ್ರೆ ಈಗ ಅದೊಂದು ಸಮಸ್ಯೆ, ಆ ಸಮಸ್ಯೆಗೆ ಮುಕ್ತಿ ಮೋಕ್ಷ ತರಬೇಕು. ಕೊಟ್ಟರಿಲ್ಲ ಅಂತಂದರೆ ಮಕ್ಕಳಾಗಲ್ಲ ಅವ್ರಿಗೆ.
ಸೊ ಆ ಒಂದು ಸಮಸ್ಯೆಯಿಂದ ಅವ್ರನ್ನ ಅಂತ್ಯಗೊಳಿಸೋದು, ಆ ಒಂದು ಸಮಸ್ಯೆಯಿಂದ ನಾಶಗೊಳಿಸೋದು. ಸೊ ಏನೇ ಸಮಸ್ಯೆಗಳಿದ್ರು ಅದಕ್ಕೆ ಮೂರು ಪ್ರಕ್ರಿಯೆ. ಒಂದು ಕಟ್ ಮಾಡು, ಇಲ್ಲ ಸುಟ್ಟಾಕು, ಇಲ್ಲಾಂದರೆ ನಿಷ್ಕ್ರಿಯಗೊಳಿಸು ಅಂತ. ನಿಷ್ಕ್ರಿಯ ಅಂದರೆ ಅದು ಕಾರ್ಯ ಕೆಲಸ ಮಾಡಲ್ಲ. ಅದು TV ಐತೆ, ಆನ್ ಆಗಲ್ಲ. ನಾವು ರಿಮೋಟಲ್ಲಿ ಆನ್ ಮಾಡಾಯಿತು, ಸ್ವಿಚ್ ಆನ್ ಮಾಡಾಯಿತು, ವರ್ಕ್ ಆಗಲ್ಲ. ಮೊಬೈಲ್ ಐತೆ, ಎಷ್ಟೇ ಒತ್ತಿಡ್ಕೊಂಡ್ರು ಮೊಬೈಲ್ ಆನ್ ಆಗಲ್ಲ. ಅದಕ್ಕೆ ನಿಷ್ಕ್ರಿಯಗೊಳಿಸೋದು ಅಂತಾರೆ. ಇದು ಮೂರೇ. ಕಟ್ ಮಾಡಿಬಿಡು, ಕತ್ತರಿಸ್ಬಿಟ್ರೆ ಲಿಂಕ್ ಕನೆಕ್ಷನ್ ಕಟ್ ಆಗ್ಬಿಡ್ತದೆ, ಇದು ಅದು ಕೆಲ್ಸಕ್ಕೆ ಬರಲ್ಲ, ವೈರ್ ಕರೆಂಟ್ ಪಾಸ್ ಆಗಲ್ಲ. ಸುಟ್ಬಿಡು, ಸುಟ್ಬಿಟ್ಟು ಭಸ್ಮ ಮಾಡಿಬಿಡು, ಇಲ್ಲಾಂದರೆ ಅದನ್ನು ನಿಷ್ಕ್ರಿಯಗೊಳಿಸು. ಇದು ಅಗ್ನಿ ತತ್ವ. ಕೆಲವ್ರು ಏನು ಮಾಡ್ತಾರೆ, ಸ್ನೇಹಿತರು ಅಥವಾ ಬಂಧು ಬಳಗದವರು ಕೋಪೋಗಿ ಒಂದು ನಾಲ್ಕು ಮಾತಾಡ್ಬಿಟ್ರು, ಜಗಳ ಮಾಡ್ಬಿಟ್ಟು ಕಟ್ ಮಾಡ್ಬಿಟ್ರು ಸಂಬಂಧ. ಥೂ, ನಿನ್ನ ಮನೆಗೆ ಇನ್ನೊಂದು ಸಲ ನಿನ್ನ ಕಾಲಿಡಲ್ಲ ನಾನು ಅಂತ ಅಂದ್ಬಿಟ್ಟು, ನಿನ್ನ ಜನ್ಮಕ್ಕಷ್ಟು ಬೆಂಕಿ ಹಾಕ ಅಂತ ಅಂದ್ಬಿಟ್ಟು ಉಗಿದ್ಬಿಟ್ಟು ಹೋಗ್ಬಿಟ್ರು. ನೀನು ಬೇಡ, ನಿನ್ನ ಫ್ರೆಂಡ್ಶಿಪ್ಪು ಬೇಡ, ನೀನು ಬೇಡ, ನಿಂದು ಯಾವ ಸ್ನೇಹ ಸಂಬಂಧನೂ ಬೇಡ ಅಂತ ಹೋಗ್ಬಿಡ್ತಾರೆ. ರಿಲೇಟಿವ್ಸ್ಗಳಲ್ಲಿ ಎಲ್ಲ ಜಗಳ ಆಗ್ತವೆ. ತುಂಬಿದ ಕುಟುಂಬ ಇದ್ದರೆ ಖಂಡಿತವಾಗ್ಲೂ ಜಗಳ ಆಗೇ ಆಗ್ತವೆ. ಅವರು ಫ್ರೆಂಡ್ಸ್ಗಳು, ಈ ಲವರ್ಸ್ಗಳು ಬ್ರೇಕಪ್ ಅಂತ ಅಂದ್ಬಿಟ್ಟು ಬಿಟ್ಬಿಟ್ಟು ಹೋಗ್ಬಿಡ್ತಾರೆ, ಬೇಕಾಗಿಲ್ಲ ನಿನಗೆ ಅಂತ ಬೈದ್ಬಿಟ್ಟು ಜಗಳ ಆಡಿ ಬಿಟ್ಬಿಟ್ಟು ಹೋಗುವಂಥವ್ರು. ಇವರೆಲ್ಲ ಏನು ಅಂದರೆ ಅಗ್ನಿ ತತ್ವದವ್ರು ಇವರು. ಇವ್ರದ್ದೇನು ಕೆಲಸ, ಕಟ್ ಮಾಡಿಬಿಡ್ತಾರೆ. ಮಾತಿನ ಹರಿತವಾದ ಕತ್ತಿಯಿಂದ ಆ ಸ್ನೇಹ ಸಂಬಂಧವನ್ನು ಕಟಾರ. ವಾಡ್ದಾಗ ಕಟ್ಟಾಗೋಯ್ತು, ಇವ್ನು ಏನು ಮಾಡಿದ್ರು ಜಾಯಿಂಟ್ ಮಾಡೋಕ್ಕಾಗಲ್ಲ, ಹೋಗಿ ಜಾಯಿಂಟ್ ಮಾಡಿದ್ರು ಉಪಯೋಗ ಬರಲ್ಲ. ಒಂದೇ ಸಲ ಕಟ್ ಮಾಡಿಬಿಡ್ತಾರೆ. ಮತ್ತೆ ಕೆಲವರು ಹೇಳಲ್ಲ ಕೇಳಲ್ಲ, ಸುಮ್ಮನೆ ಹಂಗೆ ಇಗ್ನೋರ್ ಮಾಡಿ ಒಂದು ಚೂರು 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 ದೂರ ಹೋಗ್ತಾ ಹೋಗ್ತಾ ದೂರ ಹೋಗ್ಬಿಡ್ತಾರೆ. ಅವ್ರಿಗೇನು ಕೋಪ ಇಲ್ಲ, ಜಗಳ ಮಾಡಲ್ಲ, ಬರಲ್ಲ, ಏನು ಮಾಡಲ್ಲ, ಬಟ್ ಹಂಗೆ ಸ್ವಲ್ಪ ಏನೋ ಸ್ಟಾರ್ಟಿಂಗಲ್ಲಿ ಇವಾಗ ನಮ್ಮ ಕಮ್ಯುನಿಕೇಷನ್ ಹೆಂಗಿದೆ, ಫೋನ್ ಮೂಲಕ ಇದೆ. ವಾರಕ್ಕೊಂದ್ಸಲ ಎರಡು ಸಲ ಫೋನ್ ಮಾಡೋನು ಈಗ ಫೋನ್ ಮಾಡೋದು ಬಿಟ್ಬಿಟ್ಟ. 2 ವಾರ ಆಯಿತು ಫೋನ್ ಮಾಡಿಲ್ಲ. ಕೆಲವರು 2 ವಾರಕ್ಕೊಂದ್ಸಲ ಮಾಡ್ತಾರೆ, ಇನ್ನೊಂದು ತಿಂಗಳು ಬಿಟ್ಟು 3 ವಾರಕ್ಕೊಂದ್ಸಲ ಮಾಡ್ತಾರೆ, ಮತ್ತೆ 4 ವಾರಕ್ಕೊಂದ್ಸಲ ಮಾಡ್ತಾರೆ, ಆಮೇಲೆ 3 ತಿಂಗ್ಳಿಗೆ ಮಾಡ್ತಾರೆ, ಆಮೇಲೆ ಮಾಡೋದೇ ಇಲ್ಲ, ಬಿಟ್ಬಿಡ್ತಾರೆ. ಯಾಕೆ ನಿಧಾನವಾಗಿ ಇದೇನು ಅಂದರೆ ನಿಷ್ಕ್ರಿಯಗೊಳಿಸುವಂಥ ಕ್ರಿಯೆ. ಒಂದು ಧೈರ್ಯವಾಗಿ ಮಾತಾಡಿದ್ರು ಕಟ್ ಮಾಡ್ಬಿಟ್ರು ಹೋಗ್ಬಿಟ್ರು, ಹೇಳ್ಬಿಟ್ರು ಮುಖದ ಮೇಲೆ, ಇನ್ಮೇಲೆ ನಿನ್ನ ಮುಖ ನೋಡಲ್ಲ, ಮಾತಾಡಲ್ಲ ಅಂತ. ಮತ್ತೆ ಕೆಲವರು ನಿಧಾನವಾಗಿ ನಿಮ್ಮನ್ನು ನಿಷ್ಕ್ರಿಯಗೊಳಿಸೋದು. ಇನ್ನೊಂದು ಸುಟ್ಟಾಕೋದು. ಅವನು ಹೇಳಲಿಲ್ಲ ಕೇಳಲಿಲ್ಲ, ಇವರು ಅಟ್ಲೀಸ್ಟ್ ವಾರಕ್ಕೊಂದ್ಸಲ ಮಾತಾಡ್ಕೊಂಡು, ತಿಂಗ್ಳಿಗೊಂದ್ಸಲ ಮಾತಾಡಿ, 3 ತಿಂಗ್ಳಿಗೊಂದ್ಸಲ ಮಾತಾಡಿ, ಒಂದು 6 ತಿಂಗ್ಳಿಗೊಂದ್ಸಲ, ವರ್ಷಕ್ಕೊಂದ್ಸಲ ಮಾತಾಡಿ ಬಿಟ್ಬಿಡ್ತಾರೆ. ನಮಗೆ ಅವ್ರು ಯಾವಾಗ ಯಾವಾಗ ಮಾಯ ಆದರು ಅಂತಲೇ ಗೊತ್ತಿಲ್ಲ. ಬಟ್ ಮತ್ತೆ ಕೆಲವ್ರು ಏನು ಮಾಡೋದು, ಸಡನ್ನಾಗಿ ಮಾಯ ಆಗ್ಬಿಡ್ತಾರೆ. ಈಗ ಚಿಕ್ಕದ್ರಲ್ಲಿ ನಮ್ಮ ಬಾಲ್ಯದಲ್ಲಿ ಕಳೆದೋಗ್ಬಿಡೋರು, ಪೇಪರಲ್ಲಿ ಬರೋದು ಪ್ರಕಟಣೆ, ಸೊ ಕಾಣಿಯಾಗಿದ್ದಾರೆ, ಇಷ್ಟು ವರ್ಷ ವಯಸ್ಸು, ಇಷ್ಟು ಭಾಷೆ, ಇಷ್ಟು ಎತ್ತರ, ಇಂಥ ಬಣ್ಣ ಇದ್ದಾರೆ, ಇಂತಿಂಥ ಭಾಷೆ ಮಾತಾಡ್ತಾರೆ, ಕಳೆದೋಗ್ಬಿಟ್ರು. ಎಲ್ಲಿ ಹುಡ್ಕೋದು ಇವಾಗ ಅವ್ರನ್ನ? ಪಟಕ್ಕಂತ ಕಳೆದೋಗ್ಬಿಟ್ರು. ಆ ರೀತಿ ಅದನ್ನು ಕಟ್ ಮಾಡ್ಬಿಡೋದು. ಸೊ ಕಟ್ ಮಾಡ್ಬಿಡೋದು, ಭಸ್ಮ ಮಾಡ್ಬಿಡೋದು, ಇನ್ನೊಂದು ನಿಷ್ಕ್ರಿಯಗೊಳಿಸೋದು. ಅವ್ರ ಎಲ್ಲ ಮಾತುಗಳಲ್ಲಿ ಈ ಮೂರನ್ನು ನೀವು ನೋಡ್ಕೊಳ್ಬಹುದು. ಈ ಕೇವಲ ಬರೀ ಜಗಳ ಆಡಿದ್ರು ಮಾತು ಅದ್ರ ಬಗ್ಗೆ ಅಲ್ಲ.
ಒಂದು ಏನೋ ಯಾವುದೋ ಒಂದು ಸಮಸ್ಯೆ ಅದನ್ನು ತಗೊಂಡೋಗಿ ಕೊಟ್ಟರು. ಫಾರ್ ಎಕ್ಸಾಂಪಲ್, ಹೆಂಗಸರು ಲೇಡೀಸ್ ಬ್ಲೌಸ್ ಇದು ಚೆನ್ನಾಗಿಲ್ಲ ಅಂತ ಅದನ್ನು ಕುಂತ್ಕೊಳ್ಳಕ್ಕ ಇಲ್ಲೇ ಕುತ್ಕೋ ಅಂತ ಅಂದ್ಬಿಟ್ಟು ಅಲ್ಲೇ ಪಟಕ್ಕಂತ ಮಾಡ್ಬಿಟ್ಟು ಕೊಟ್ಬಿಡ್ತಾನೆ, ರೆಡಿ ಆಗೋಯ್ತು. ಇವನು ಆ ಸಮಸ್ಯೆನ ಇಮ್ಮಿಡಿಯೇಟಾಗಿ ಕಟ್ ಮಾಡ್ಬಿಟ್ಟು. ಮತ್ತೆ ಕೆಲವರು ಇವಾಗ ನನ್ನ ಹತ್ರ ಟೈಮ್ ಇಲ್ಲ, ಬಿಟ್ಬಿಟ್ಟು ಹೋಗಿ ಆಮೇಲೆ ಬೇಕಾದ್ರೆ ನೋಡ್ತೀನಿ, ನಾನು ಫ್ರೀ ಇದ್ದಾಗ ಬೇಕಾದ್ರೆ ಮಾಡಿಕೊಡ್ತೀನಿ ಅಂತ. ಅವನು ಒಂದು ವಾರ ಆಯ್ತು, ಆಯ್ತೇನಣ್ಣ, ಇಲ್ಲ ಮುಂದಿನ ವಾರ ಕೊಡ್ತೀನಿ. ಒಂದು ತಿಂಗಳಾಯ್ತು, ಆಯ್ತೇನಣ್ಣ, ಇಲ್ಲ ನಾನು ನೆಕ್ಸ್ಟ್ ಮಂತ್ ಕೊಡ್ತೀನಿ. ಕೊಡ್ತಾನೆ, ಬಟ್ ಕಾಲ್ ಮಾಡ್ತಾನೆ ಇರ್ಬೇಕು. ಮಾಡಿದ್ರೆ ಅವನು ಅವಾಗ ಅದನ್ನು ಕೊಡ್ತಾನೆ. ಇವನು ಯಾರು? ಸೊ ನಿಷ್ಕ್ರಿಯಗೊಳಿಸುವಂಥ ಕ್ರಿಯೆ ನಿಧಾನವಾಗಿ ನಡೀತದೆ. ಹಂಗಾಗಿ ಇನ್ನೊಬ್ಬ ಕೊಟ್ಟೆ ಬ್ಲೌಸ್ ವಾಪಸ್ ಕೊಟ್ಟೇ ಇಲ್ಲ, ಎಲ್ಲೋ ಇಟ್ಬಿಟ್ನಕ್ಕ ಮರ್ತೋಯ್ತು. ಹಂಗೆ ಏನೇ ಕೆಲಸಗಳಿರಲಿ, ಒಂದು TV repair ಆಗಲಿ, ಮನೇಲಿ ಒಂದು ಟ್ಯೂಬ್ ಲೈಟ್ ಬರ್ತಾ ಇಲ್ಲ, ಪ್ಲಂಬರ್ ಕೆಲಸ ಇಲ್ಲ, ಇವರೆಲ್ಲ ಕೆಲಸರು ವೃತ್ತಿಪರರು. ಕುಟುಂಬದಲ್ಲಿ, ಸ್ನೇಹ ಸಂಬಂಧದಲ್ಲಿ, ವ್ಯಾಪಾರ ವ್ಯವಹಾರದಲ್ಲಿ ಈ ಮೂರು ಅಗ್ನಿ ತತ್ವದವ್ರನ್ನ ನೀವು ನೋಡ್ಕೊಳ್ಬೋದು. ಎಲ್ಲ ಇಡೀ ಪ್ರಪಂಚದಲ್ಲಿ ಎಲ್ಲ ಕಡೆನೂ ಇರ್ತಾರೆ. ನೆಕ್ಸ್ಟು ಈ ಕೆಲಸ ಏನು ಅಂದರೆ ಭಸ್ಮ ಅಂದರೆ ಸುಟ್ಟಾಕೋದು, ಇನ್ನೊಂದು ಅಜೀರ್ಣ. ನಾವು ಆಹಾರ ಕ್ರಿಯೆಯಲ್ಲಿ ಜೀರ್ಣ, ಅಜೀರ್ಣ ಅಲ್ಲ, ಜೀರ್ಣಕ್ರಿಯೆ. ಅಗ್ನಿ ತತ್ವದ ಏನು ಕೆಲಸ ಅಂದರೆ ಜೀರ್ಣಕ್ರಿಯೆ. ಅದು ಆಹಾರದ ರೂಪದಲ್ಲಿ ಹೇಳ್ತಾ ಇದ್ದೀನಿ. ಕೆಲವ್ರು ಏನು ಮಾಡ್ತಾರೆ, ಜಗಳ ನಡೀತಾ ಇದೆ, ಏನೋ ಇಬ್ಬರು ಫ್ರೆಂಡ್ ಆಡ್ತಾರೆ, ನನ್ನಂಥವ್ರು ನನಗೆಲ್ಲ ತತ್ವಗಳು ಚೆನ್ನಾಗಿ ಗೊತ್ತಿರೋದ್ರಿಂದ ಹೋಗ್ತೀನಿ, ಲೇ ಯಾಕ್ರಲ್ಲಿ ಜಗಳ ಆಡ್ತಾ ಇದ್ರಿ, ಏನೋ ಸಮಸ್ಯೆ, ಹಿಂಗೈತೆ ಗುರೂಜಿ, ಆಯ್ತು ಬಿಡ, ಏನೋ ನಿಂದೇನೋ ನೋಡೋ, ನಿಂದು ಹಿಂಗಿದೆ, ಇವಂದು ಹಿಂಗಿದೆ, ಏನು ಅದಕ್ಕೇನು ತಲೆ ಕೆಡಿಸ್ಕೊಂಬೇಡಿ, ಬಿಟ್ಬಿಡಿ, ಸಮಾಧಾನ. ಅಂದರೆ ಜೀರ್ಣ ಆಯ್ತು. ಇವಾಗ ಅವ್ರಿಗೆ ಜೀರ್ಣ ಆಗ್ತಾ ಇಲ್ಲ, ಅದಕ್ಕೆ ಜಗಳ ಮಾಡ್ತಾವ್ರು. ಚೆನ್ನಾಗಿ ತಿಳ್ಕೊಳ್ಳಿ, ಗಂಡನ್ನ ಹೆಂಡತಿ ಅರ್ಥ ಮಾಡ್ಕೊತಾ ಇಲ್ಲ, ಹೆಂಡತಿನ ಗಂಡ ಅರ್ಥ ಮಾಡ್ಕೊತಾ ಇಲ್ಲ, ಅಪ್ಪ ಅಮ್ಮ ಮಕ್ಕಳನ್ನ ಅರ್ಥ ಮಾಡ್ತಾ ಇಲ್ಲ, ಮಕ್ಕಳನ್ನ ಅಪ್ಪ ಅಮ್ಮ ಅರ್ಥ ಮಾಡ್ಕೊತಾ ಇಲ್ಲ, ಮಾಲೀಕ ನೌಕರನ್ನ ಅರ್ಥ ಮಾಡ್ಕೊತಾ ಇಲ್ಲ, ನೀವು ನೌಕರಿ ಮಾಡೋನು ಮಾಲೀಕರನ್ನ ಅರ್ಥ ಮಾಡ್ಕೊತಾ ಇಲ್ಲ, ಅಕ್ಕಪಕ್ಕದ ಮನೆಯವರು ಇವ್ರನ್ನ ಅರ್ಥ ಮಾಡಲ್ಲ, ಇವ್ರನ್ನ ಅವ್ರು ಅರ್ಥ ಮಾಡ್ಕೊಳ್ಳಲ್ಲ. ಇದೇನು ಜೀರ್ಣ ಆಗ್ತಾ ಇಲ್ಲ. ಆ ಜೀರ್ಣ ಆಗದೆ ಇರೋದನ್ನ ಜೀರ್ಣವಾಗಿಸ್ಬೇಕು. ಹೇಗೆ ಜೀರ್ಣವಾಗಿಸೋದು? ಈ ಕಾಮಿಡಿಯಲ್ಲಿ ಮಾಡ್ತಾ ಇರ್ತಾರೆ, ಈ ಕಡೆಯಿಂದ 6, ನನಗೆ 6 ಕಾಣಿಸ್ತಾ ಇದೆ, ಎದುರುಗಡೆ ನಿಂತು 9 ಅಂತ ವಾದ ಮಾಡ್ತಾವನೆ, ನಾನು 6 ಅಂತ ಇದ್ದೀನಿ, ಅವನು 9 ಅಂತ. ಇನ್ನೊಬ್ಬ ಡಬ್ಲ್ಯೂ ಅಂತ ಬರ್ದ, ಡಬ್ಲ್ಯೂ ಇಲ್ಲ ಅದು ಎಮ್ ಅಂತ ಅವನು ಹೇಳ್ತಾನೆ, ಇವನು ಡಬ್ಲ್ಯೂ ಅಂತ ಹೇಳ್ತಾವನೆ. ಒಂದು ಆಯಾಮಕ್ಕೆ ಜಗಳ ಮಾಡ್ತಾವ್ರೆ. ಈಗ ಎರಡು ಇಬ್ಬರನ್ನು ಹಿಂದೆ ಮುಂದೆ ಮಾಡ್ಬೇಕು. ಎಷ್ಟಪ್ಪ ನಿಂಗೆ 6 ಕಾಣ್ತಾ ಇತ್ತಾನೆ ಬಾಯಿ ಕಡೆ, ನೀನು ಆ ಕಡೆ ಹೋಗು, ಇವಾಗ ಎಷ್ಟು ಕಾಣ್ತಾ ಇದೆ? ಹೇ 9 ಇವಾಗ ಕಾಣ್ತಾ ಇರೋದು. ನನ್ನ ಮಗನೇ ಈಗ ಕಿಸಿತ್ಯಾ ಗೊಳ್ಳಂತ. ಈಗ ನೀನು ಆ ಕಡೆಯಿಂದ ಅವನಿಗೆ ಹೇಳ್ತಾರ ಸತ್ಯ, ಬಟ್ ಗೊತ್ತಿಲ್ಲ. ಈಗ ಅವನ್ನ ಆ ಕಡೆ ಇವನ್ ಈ ಕಡೆ ಮಾಡಿದಾಗ ಏನಾಯ್ತು? ಜೀರ್ಣ ಆಯ್ತು. ಆ ಮಾತು ಇವನಿಗೆ ಈಗ ಜೀರ್ಣ ಆಯ್ತು. ಎಲ್ಲಿವರೆಗೂ ಅದಲು ಬದಲು ಮಾಡಲ್ವೋ ಅಲ್ಲಿವರೆಗೂ ಇವ್ರಿಗೆ ಜೀರ್ಣ ಆಗಲ್ಲ. ಜಗಳ ಆಡ್ತಾ ಇರ್ತಾರೆ, ಕಿತ್ತಾಡ್ತಾ ಇರ್ತಾರೆ. ಹಂಗಾಗಿ ಏನೋ ಇಬ್ರು ಸ್ನೇಹಿತರು ಜಗಳ ಮಾಡ್ತಾ ಇದ್ರು. ವಿಷಯ ಕೇಳಿದ್ರೆ, ಏನಪ್ಪ ಅವನು ಹಂಗಲ್ಲ ಕಣ ಹೇಳ್ತಾ ಇರೋದು, ಅವನ ದೃಷ್ಟಿಕೋನ ಹಿಂಗಿದೆ, ನಿನ್ನ ದೃಷ್ಟಿಕೋನ ಹಿಂಗಿದೆ, ಯಾಕೆ ಕಿತ್ತಾಡ್ತೀರಾ? ಅರ್ಥ ಮಾಡ್ಕೊಳ್ಳಿ. ಇವನು ಹೇಳ್ತಾ ಇರೋದು ಹಿಂಗೆ, ನಿಂಗೆ ಇಷ್ಟ ಇದ್ರೆ ಅಕ್ಸೆಪ್ಟ್ ಮಾಡು, ಇಲ್ಲಾಂದರೆ ರಿಜೆಕ್ಟ್ ಮಾಡು. ಇವನು ಹೇಳ್ತಾ ಇರೋದು ಹಿಂಗೆ, ಇವನಿಗೆ ಅಕ್ಸೆಪ್ಟ್ ಮಾಡು, ಇಲ್ಲ ರಿಜೆಕ್ಟ್ ಮಾಡು. Very simple. ನಿನ್ಗೇನು ಬೇಕು ನೀನು ಮಾಡು, ಅವ್ನಿಗೇನು ಬೇಕು ಅವ್ನು ಮಾಡ್ತಾನೆ. ಅಂದರೆ ಅವ್ರ ಎಲ್ಲ ಮಾತುಗಳಲ್ಲೂ ಕೂಡ ಜೀರ್ಣವಾಗುವಂತಹ ಮಾತುಗಳು ಇರ್ತವೆ. ಇದು ಕೆಲವರು ಪರ್ಸೆಂಟೇಜ್ ಪ್ರಮಾಣಗಳಲ್ಲಿ ಹಿಂದೆ ಮುಂದಾಗ್ತವೆ. ಕೆಲವರು ಆ ಪೃಥ್ವಿ ತತ್ವದಲ್ಲಿ ಹೆಚ್ಚಾಗಿರ್ತಾರೆ, ಜಲತತ್ವದಲ್ಲಿ ಹೆಚ್ಚಾಗಿರ್ತಾರೆ, ಅಗ್ನಿ ತತ್ವದಲ್ಲಿ, ವಾಯು ತತ್ವದಲ್ಲಿ, ಆಕಾಶ ತತ್ವದಲ್ಲಿ ಹೆಚ್ಚಾಗಿರ್ತಾರೆ. ಒಬ್ಬೊಬ್ಬರು ಒಂದೊಂದು ರೀತಿ ಗುಣಗಳನ್ನು ಹೊಂದಿರ್ತಾರೆ. ಅದು ಈ ಮೂರು ಕೂಡ ಅದಲು ಬದಲಾಗ್ತದೆ. ಇದನ್ನು ಚೆನ್ನಾಗಿ ತಿಳ್ಕೊಳ್ಳಿ. ಈ ಮೂರು ಅದಲು ಬದಲಾಗ್ತದೆ. ಯಾಕೆ ಅದಲು ಬದಲು ಅಂದರೆ ಮನಸ್ಥಿತಿ, ಪರಿಸ್ಥಿತಿ, ವಾತಾವರಣ ಇದು ಬದಲು ಮಾಡೇ ಮಾಡ್ತದೆ, ಖಂಡಿತವಾಗ್ಲೂ ಮಾಡ್ತದೆ.